ಸ್ನೇಹಿತರೆ ನಮಸ್ಕಾರ. ಮಾರ್ಚ್ ಬಂದರೆ ಸಾಕು, ಮಕ್ಕಳಿಗೆಲ್ಲ ಒಂದು ರೀತಿಯಾದಂಥ ಪರೀಕ್ಷೆಯ ಭಯ ಶುರುವಾಗುತ್ತೆ. ಎಲ್ಲ ಕಡೆಯೂ ಕೂಡ ಪರೀಕ್ಷೆ ತಯಾರಿ ನಡೀತಿರ್ತದೆ. ಕೆಲವು ವಿದ್ಯಾರ್ಥಿಗಳು ಓದೋಕೆ ಮುಂದಿರ್ತಾರೆ, ಇನ್ನೂ ಕೆಲವರು ಪಾಸಾದರೆ ಸಾಕಪ್ಪ ಅನ್ನುವಂಥ ಯೋಚನೆಯಲ್ಲಿ ಇರ್ತಾರೆ. ಇನ್ನೂ ಕೆಲವು ಮಕ್ಕಳಿಗೆ ಎಷ್ಟು ಓದಿದ್ರೂ ತಲೆಗೆ ಹತ್ತಲ್ಲ. ಈ ನಡುವೆ ಕೆಲವು ಮಕ್ಕಳು ಇಂತಹ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇರ್ತಾರೆ. ಮಾರ್ಕ್ ತೆಗಿಲೇಬೇಕನ್ನುವಂಥ ಟಾರ್ಗೆಟ್ ಕೂಡ ಫಿಕ್ಸ್ ಆಗಿರುತ್ತೆ. ಪೋಷಕರ ಈ ಟಾರ್ಗೆಟ್ನಿಂದಾಗಿ ಮಕ್ಕಳು ಮಾನಸಿಕವಾಗಿ ತೀವ್ರ ಒತ್ತಡಕ್ಕೆ ಒಳಗಾಗ್ತಾರೆ. ಮಾತ್ರವಲ್ಲ, ಕೆಟ್ಟ ಆಲೋಚನೆಗಳಿಗೂ ಮುಂದಾಗ್ತಾರೆ ಅನ್ನೋದಕ್ಕೆ ಮಂಗಳೂರಿನ ಪರಂಗಿಪೇಟೆಯ ದಿಗಂತ್ ನಾಪತ್ತೆ ಪ್ರಕರಣ ಒಂದು ಜ್ವಲಂತ ಉದಾಹರಣೆಯಾಗಿದೆ. ಈ ಪ್ರಕರಣ ಏನು ಅನ್ನುವುದನ್ನು ಒಮ್ಮೆ ನೋಡೋಣ. ಪರಂಗಿಪೇಟೆಯ ದಿಗಂತ್ ಫೆಬ್ರವರಿ 25ರಂದು ನಾಪತ್ತೆಯಾಗಿರ್ತಾರೆ. ದಿಗಂತ್ ಅಂದೇ ಬಸ್ಸಿನಲ್ಲಿ ಮೈಸೂರಿಗೆ ತೆರಳಿರ್ತಾರೆ. ಅಲ್ಲಿಂದ ಬೆಂಗಳೂರಿಗೆ ಬಸ್ಸಿನಲ್ಲಿ ಹೋಗಿರ್ತಾರೆ. 2 ದಿನ ಬೆಂಗಳೂರಿನಲ್ಲಿ ಸುತ್ತಾಡ್ತಾರೆ. ಬಳಿಕ ಕೈಯಲ್ಲಿ ಹಣ ಖಾಲಿಯಾಗತ್ತೆ. ಇಂಥ ಸಂದರ್ಭದಲ್ಲಿ ಬೇರೆ ದಾರಿ ಇರೋಲ್ಲ. ಬೆಂಗಳೂರು ಹೊರವಲಯದ ರೆಸಾರ್ಟ್ ಒಂದಲ್ಲಿ ಕೆಲಸಕ್ಕೆ ಸೇರ್ತಾರೆ. ಆ ರೆಸಾರ್ಟ್ನಲ್ಲಿ ಸುಮಾರು 3 ದಿನಗಳ ಕಾಲ ಕೆಲಸವನ್ನು ಮಾಡ್ತಾರೆ. ಸಂಬಳವನ್ನು ಪಡೆದುಕೊಂಡು ಅಲ್ಲಿಂದ ಹೇಳದೆ ತೆರಳುತ್ತಾರೆ. ಆ ಬಳಿಕ ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಬಸ್ನಲ್ಲಿ ಪ್ರಯಾಣವನ್ನು ಮಾಡ್ತಾರೆ. ಶಿವಮೊಗ್ಗದಿಂದ ಮತ್ತೆ ಮೈಸೂರಿಗೆ ಬಸ್ಸಿನಲ್ಲಿ ತೆರಳುತ್ತಾರೆ. ಶುಕ್ರವಾರ ರಾತ್ರಿ ಮೈಸೂರಿನಿಂದ ಮುರುಡೇಶ್ವರದ ರೈಲಿನಲ್ಲಿ ಬರ್ತಾರೆ. ರೈಲು ಪರಂಗಿಪೇಟೆ ಬಳಿ ಹೋಗುವಾಗ ತನ್ನ ಮನೆ ಸಮೀಪವೇ ಹೋಗುತ್ತೆ. ಪೊಲೀಸರು ಹುಡುಕಾಟ ನಡೆಸೋದನ್ನು ಈ ದಿಗಂತ್ ಗಮನಿಸ್ತಾರೆ. ಬಳಿಕ ಉಡುಪಿಗೆ ಬರ್ತಾ ಇದ್ದಂತೆ ರೈಲಿನಿಂದ ಇಳಿದು ಡಿಮಾರ್ಟ್ನತ್ತ ಈ ದಿಗಂತ್ ಹೋಗ್ತಾರೆ. ಡಿಮಾರ್ಟ್ ಸಿಬ್ಬಂದಿ ಆತನನ್ನು ಗಮನಿಸ್ತಾರೆ. ಪತ್ತೆ ಹಚ್ಚಿ ಪೊಲೀಸರಿಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆ ಬಳಿಕ ಬಾಲಕನನ್ನು ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿರ್ತಾರೆ. ಈ ಬಗ್ಗೆ ಇದೀಗ ದಕ್ಷಿಣ ಕನ್ನಡ ಜಿಲ್ಲಾ SP ಆಗಿರುವಂಥ ಯತೀಶ್ ಎನ್ ಅವರು ಮಾತನಾಡಿದ್ದಾರೆ. ಸ್ಪಷ್ಟನೆಯನ್ನು ಕೂಡ ನೀಡಿದ್ದಾರೆ. ಯಾವ ಕಾರಣಕ್ಕಾಗಿ ಈ ಬಾಲಕ ಕಾಣೆಯಾಗಿದ್ದ ಅನ್ನುವ ವಿಚಾರವನ್ನು ಕೂಡ ಅವರು ವಿವರಿಸಿದ್ದಾರೆ. ಅವರು ಹೇಳುವ ಪ್ರಕಾರ ಮಾರ್ಚ್ 3ರಿಂದ ದ್ವಿತೀಯ PUC final exam ಇರುವ ಹಿನ್ನೆಲೆಯಲ್ಲಿ ಈ ಬಾಲಕ ಆ ಎಕ್ಸಾಮಿಗೆ ಹೆದರಿದ್ದಾನೆ. ಇದು ವಿಚಾರಣೆ ವೇಳೆ ಈ ಮಾತು ಬೆಳಕಿಗೆ ಬಂದಿದೆ. ಪರೀಕ್ಷೆಗೆ ಸರಿಯಾದ ತಯಾರಿ ಮಾಡದೇ ಇರುವುದರಿಂದ ಹೆದರಿ ನಾಪತ್ತೆಯಾಗಿದ್ದಾನೆ. ದ್ವಿತೀಯ PUC final ಪರೀಕ್ಷೆಯ ಹಾಲ್ ಟಿಕೆಟ್ ಬಂದ ಬಳಿಕವೇ ದಿಗಂತ್ ನಾಪತ್ತೆಯಾಗುವಂತಹ ಪ್ಲಾನನ್ನು ಮಾಡಿಕೊಂಡಿದ್ದ ಅನ್ನೋದು ಗೊತ್ತಾಗಿದೆ. ಕಳೆದ ಪರೀಕ್ಷೆಯಲ್ಲಿ ಆತನಿಗೆ ಕಡಿಮೆ ಅಂಕ ಬಂದಿದ್ದಕ್ಕೆ ಮನೆಯಲ್ಲಿ ಸಾಮಾನ್ಯವಾಗಿ ಬೈತಾರೆ, ಮಾರ್ಕ್ ಕಮ್ಮಿ ಬಂದ ತಕ್ಷಣ ಏನು ನಿನಗೆ ಓದೋಕ್ಕಾಗಲ್ವಾ, ನೆಕ್ಸ್ಟ್ ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಬೇಕು, ಇಲ್ಲಾಂದರೆ ನಿನಗೆ ಇದೇ ಪಾಠ ಅಂಥೇಳಿ ಚೆನ್ನಾಗಿ ಬೈತಾರೆ. ಹೀಗಾಗಿ ಹೀಗೆ ಬೈದಿರಬೇಕು ಅನಿಸುತ್ತೆ. ಹೀಗಾಗಿ ಫೈನಲ್ ಎಕ್ಸಾಮ್ನ ಭಯದಿಂದ ಆತ ಮನೆ ಬಿಡುವಂತಹ ನಿರ್ಧಾರವನ್ನು ಮಾಡಿಕೊಂಡದ್ದು ಇಲ್ಲಿ ಅಚ್ಚರಿಯನ್ನು ಮೂಡಿಸುತ್ತೆ. ಇದೆಲ್ಲದರ ನಡುವೆ ದಿಗಂತ್ ಕುಟುಂಬ ಬಾಲಕನಿಗಾಗಿ ಎಲ್ಲ ಕಡೆ ಹುಡುಕಾಟವನ್ನು ಮಾಡುತ್ತೆ. ಹುಡುಕಾಡಿ ಹುಡುಕಾಡಿ ಸೋತು ಹೋಗ್ತಾರೆ. ಎಷ್ಟು ಹುಡುಕಿದ್ರೂ ಕೂಡ ಆತ ಎಲ್ಲೂ ಸಿಗದೇ ಇರುವುದರ ಹಿನ್ನೆಲೆಯಲ್ಲಿ ಅವರು ನೇರವಾಗಿ ದೈವದ ಮೊರೆಯನ್ನು ಹೋಗ್ತಾರೆ. ಯಾವ ದೈವ? ತಾವು ಸೇವೆಯನ್ನು ಮಾಡಿಕೊಂಡಿದ್ದಂತಹ ಅರ್ಕುಳ ಉಳ್ಳಾಕ್ಲು ಮಗ್ರಂಥಾಯ ದೈವದ ಮೊರೆಯನ್ನು ಹೋಗ್ತಾರೆ. ದೇವಸ್ಥಾನದಲ್ಲಿ ದೀವಟಿಗೆ ಹಿಡಿಯುವಂಥ ಕೆಲಸವನ್ನು ಮಾಡುವಂಥ ದಿಗಂತ್ ಸಹೋದರ ರವಿಯವರು ನೇಮೋತ್ಸವ ಸಂದರ್ಭದಲ್ಲಿ ತಮ್ಮನಿಗಾಗಿ ಮನಸ್ಸಲ್ಲೇ ಸಂಕಲ್ಪವನ್ನು ಮಾಡಿಕೊಂಡಿರ್ತಾರೆ. ದೈವ ನೇಮೋತ್ಸವದ ಧ್ವಜ ಕೆಳಗೆ ಇಳಿಯುವುದರ ಒಳಗಾಗಿ ನನ್ನ ತಮ್ಮ ಮತ್ತೆ ಸಿಗಬೇಕು ನಮಗೆ ಅನ್ನುವಂಥ ಸಂಕಲ್ಪವನ್ನು ಮಾಡಿಕೊಂಡಿರ್ತಾರೆ. ದೈವದ ನೇಮೋತ್ಸವ ಧ್ವಜಾರೋಹಣ ನಡೆದಿದ್ದು ಶನಿವಾರ ಸಂಜೆಯೇ ದಿಗಂತ್ ಪತ್ತೆ ಆಗ್ತಾನೆ. ಅಂದರೆ ಒಂದೇ ದಿವಸದಲ್ಲಿ ಪತ್ತೆ ಆಗ್ತಾನೆ. ಇಷ್ಟು ವರ್ಷಗಳಿಂದ ನಂಬಿಕೊಂಡು ಬಂದಿದ್ದಂತಹ ದೈವ ನಮಗೆ ಫಲ ನೀಡಿದೆ. ದಿಗಂತ್ನನ್ನು ಉಳ್ಳಾಕುಲು ಮಗ್ರಂಥಾಯ ದೈವವೇ ಪತ್ತೆ ಹಚ್ಚಿದೆ ಅಂತ ದಿಗಂತ್ ಸಹೋದರ ರವಿ ಅವರು ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಪ್ರಕರಣದಿಂದ ಹೆತ್ತವರು ಕಲಿಯುವುದು ಸಾಕಷ್ಟಿದೆ ನೋಡಿ. ಮಕ್ಕಳನ್ನು ಗದರಿಸಿ ಬೆದರಿಸಿ ಮಾರ್ಕ್ ತೆಗೆಯುವಂತೆ ಒತ್ತಾಯಿಸೋದನ್ನು ಅನೇಕ ಪೋಷಕರು ಮಾಡ್ತಾ ಇರ್ತಾರೆ. ನಾವು ಕೂಡ ಇದನ್ನು ಗಮನಿಸ್ತಾ ಇರ್ತೀವಿ. ಮಾರ್ಕ್ ಒಂದೇ ಬದುಕಿನ ಮಾನದಂಡವಲ್ಲ. ಶಾಲೆಯಲ್ಲಿ ಮಾರ್ಕ್ ತೆಗೆದವರು, ಜೀವನದ ಮಾರ್ಕ್ ಪಡೆದುಕೊಂಡು ಇತಿಹಾಸ ಬರೆದವರು ಹಲವಾರು ಜನ ನಮ್ಮ ಮುಂದೆ ಇದ್ದಾರೆ. ಅಂತಹ ಸಾಧಕರನ್ನು ಒಮ್ಮೆ ನೋಡಿಕೊಂಡು ಪೋಷಕರು ಸ್ವಲ್ಪ ಬದಲಾಗಬೇಕಿದೆ. ಮಕ್ಕಳನ್ನು ಮಾರ್ಕ್ ತೆಗೆಯುವ ಮಿಷನ್ ಅಂತ ಯೋಚನೆ ಮಾಡಬಾರದು. ಬದಲಾಗಿ ಅವರಲ್ಲಿರುವಂತಹ ಸೃಜನಾತ್ಮಕ ಕಲೆಯನ್ನು ಹೊರಗೆ ಹೇಗೆ ತೆಗೆಯುವುದು ಅನ್ನೋದರ ಬಗ್ಗೆ ಪೋಷಕರು ಸ್ವಲ್ಪ ಗಮನ ಹರಿಸಿದರೆ ಇಂತಹ ದುರಂತಗಳನ್ನು ತಪ್ಪಿಸಬಹುದು. ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿದರೆ ಮಕ್ಕಳು ಖಂಡಿತವಾಗಿ ನಿಮ್ಮ ಮಾತನ್ನು ಕೇಳ್ತಾರೆ. ಹೆದರಿಸಿ ಬೆದರಿಸಿ ಕೇಳೋದ್ರಿಂದ ಮಕ್ಕಳು ದಿಗಂತ್ ರೀತಿಯಲ್ಲಿ ತಪ್ಪು ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳುವಂಥ ಸಾಧ್ಯತೆ ಇದೆ. ಹೀಗಾಗಿ ಇದು ಎಲ್ಲ ಪೋಷಕರಿಗೆ ಒಂದು ಎಚ್ಚರಿಕೆಯ ಕರೆಗಂಟೆ ಅಂತಲೇ ನಾವು ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಈ ಬಗ್ಗೆ ನಿಮ್ಮ ಕಮೆಂಟ್ಗಳು ಏನು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.